ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಸರಸ್ವತಿ ನದಿಯ ಬಗ್ಗೆ ತಿಳಿಯೋಣ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಸರಸ್ವತಿ ನದಿಯ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಸರಸ್ವತಿ ನದಿ ಋಗ್ವೇದ ಮತ್ತು ನಂತರದ ವೈದಿಕ ಹಾಗೂ ವೈದಿಕೋತ್ತರ ಪಾಠ್ಯಗಳಲ್ಲಿ ಉಲ್ಲೇಖಿಸಲಾದ ನದಿಗಳಲ್ಲಿ ಒಂದು. ಅದು ಹಿಂದೂ ಧರ್ಮದಲ್ಲಿ ಮುಖ್ಯ ಪಾತ್ರ ವಹಿಸಿತ್ತು, ಏಕೆಂದರೆ ಕ್ರಿಸ್ತಪೂರ್ವ ಎರಡನೆಯ ಸಹಸ್ರಮಾನದ ಅವಧಿಯಲ್ಲಿ ವೈದಿಕ ಜನರು ಅದರ ತೀರಗಳಲ್ಲಿ ನೆಲೆಸಿದ್ದಾಗ ವೈದಿಕ ಸಂಸ್ಕೃತ ಮತ್ತು ಋಗ್ವೇದದ ಮೊದಲ ಭಾಗ ಹುಟ್ಟಿಕೊಂಡವು ಎಂದು ಪರಿಗಣಿಸಲಾಗಿದೆ. ಸರಸ್ವತಿ ದೇವತೆ ಮೂಲತಃ ಈ ನದಿಯ ವ್ಯಕ್ತೀಕರಣವಾಗಿದ್ದಳು, ಆದರೆ ನಂತರ ಸ್ವತಂತ್ರ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸಿಕೊಂಡಳು. ಋಗ್ವೇದದಲ್ಲಿನ ನದಿ ಸ್ತುತಿ ಸೂಕ್ತ ಪೂರ್ವದ ಯಮುನಾ ಮತ್ತು ಪಶ್ಚಿಮದ ಸಟ್ಲಜ್ ನಡುವಿನ ಸರಸ್ವತಿಯನ್ನು ಉಲ್ಲೇಖಿಸುತ್ತದೆ. ಪಂಚವಿಂಶ ಬ್ರಾಹ್ಮಣ ಮತ್ತು ಜೈಮಿನಿಯ ಬ್ರಾಹ್ಮಣ ನಂತರದ ವೈದಿಕ ಪಠ್ಯಗಳು ಜೊತೆಗೆ ಮಹಾಭಾರತವು ಸರಸ್ವತಿ ದೇವಿಯು ಒಂದು ಮರುಭೂಮಿಯಲ್ಲಿ ಒಣಗಿ ಹೋಯಿತು ಎಂದು ಉಲ್ಲೇಖಿಸುತ್ತದೆ. ಹಿಂದೂಗಳು ಸರಸ್ವತಿಯು ಅಮೂರ್ತ ರೂಪದಲ್ಲಿ ಅಸ್ತಿತ್ವದಲ್ಲಿದೆ ಎಂದು ಪರಿಗಣಿಸುತ್ತಾರೆ ಮತ್ತು ಈ ರೂಪದಲ್ಲಿ ಪವಿತ್ರ ಗಂಗಾ ಮತ್ತು ಯಮುನಾ ನದಿಗಳೊಂದಿಗೆ ತ್ರಿವೇಣಿ ಸಂಗಮದಲ್ಲಿ ಕಾಣಬಹುದು ಎನ್ನಲಾಗಿದೆ. ಇನ್ನು ಕೆಲವರು ಸರಸ್ವತಿಯು ಗುಪ್ತಗಾಮಿನಿಯಾಗಿ ಹರಿಯುತ್ತಾಳೆ ಎಂದು ಸಹ ನಂಬುತ್ತಾರೆ. ಸ್ನೇಹಿತರೆ, 19ನೇ ಶತಮಾನದ ಉತ್ತರಾರ್ಧದಿಂದ ವೈದಿಕ ಸರಸ್ವತಿ ನದಿಯು ವಾಯುವ್ಯ ಭಾರತ ಮತ್ತು ಪೂರ್ವ ಪಾಕಿಸ್ತಾನದ ಮೂಲಕ ಹರಿಯುವ ಇಂದಿನ ಗಗ್ಗರ್ ಮತ್ತು ಆಕ್ರಾ ನದಿ ವ್ಯವಸ್ಥೆ ಎಂದು ವಿದ್ವಾಂಸರು ಊಹಿಸಿದ್ದಾರೆ. ಉಪಗ್ರಹ ಚಿತ್ರಗಳು ಹೆಚ್ಚು ಮಹತ್ವದ ಸರಸ್ವತಿ ನದಿಯು ಒಮ್ಮೆ ಇಂದಿನ ಗಗ್ಗರ್ ನದಿಯ ಮಾರ್ಗವನ್ನು ಅನುಸರಿಸಿತ್ತು ಎಂದು. ಇತರೆ ಹಿಂದೂ ಧರ್ಮದಲ್ಲಿ ಜನರ ಜೀವನದಲ್ಲಿ ದೇವತೆಗಳ ಮಹತ್ವದಿಂದಾಗಿ ನದಿಗಳನ್ನು ಸಾಮಾನ್ಯವಾಗಿ ದೇವತೆಗಳೆಂದು ಪರಿಗಣಿಸಲಾಗುತ್ತದೆ. ಋಗ್ವೇದದಲ್ಲಿ ಸರಸ್ವತಿ ಸೇರಿದಂತೆ ಪವಿತ್ರ ನದಿಗಳ ಉಲ್ಲೇಖವಿದೆ. ಸ್ನೇಹಿತರೆ, ಸಿಂಧೂ ಕಣಿವೆಯ ಜನರು ನದಿಗಳನ್ನು ಪೂಜಿಸುತ್ತಿದ್ದರು ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ಸರಸ್ವತಿ ದೇವಿಯು ಕೇವಲ ನದಿಯ ದೇವತೆಯಲ್ಲ, ಅವರು ಹಿಂದೂ ಧರ್ಮದ ತತ್ವ ದೇವತೆಗಳಲ್ಲಿ ಒಬ್ಬರು. ಅವರು ಜ್ಞಾನ, ಸಂಗೀತ, ಮಾತು ಮತ್ತು ಕಲೆಗಳ ದೇವತೆ. ಋಗ್ವೇದದಲ್ಲಿ ಸರಸ್ವತಿ ನದಿಯ ಉಲ್ಲೇಖವಿದೆ. ನದಿಯು ಬತ್ತಿ ಹೋಗಿದೆ ಎಂದು ಇನ್ನು ಮುಂದೆ ನೋಡಲು ಗೋಚರಿಸುವುದಿಲ್ಲ ಎಂದು ನಂಬಲಾಗಿದೆ. ಸ್ನೇಹಿತರೆ, ಕೆಲವು ಗ್ರಂಥಗಳಲ್ಲಿ ಉಲ್ಲೇಖಿಸಿರುವಂತೆ ಒಮ್ಮೆ ಭಾರ್ಗವರು ಮತ್ತು ಹೇಯರ ನಡುವೆ ಭೀಕರ ಯುದ್ಧವು ಸಂಭವಿಸಿತು ಮತ್ತು ಇದರಿಂದ ಇಡೀ ಜಗತ್ತನ್ನು ನಾಶ ಮಾಡುವ ವಡವಾಗ್ನಿ ಎಂಬ ಸರ್ವಭಕ್ಷಕ ಅಗ್ನಿಯು ಹುಟ್ಟಿಕೊಂಡಿತು. ಇದರಿಂದ ದೇವತೆಗಳು ಚಿಂತಿತರಾಗಿ ಶಿವನ ಬಳಿಗೆ ಹೋದರು. ಸರಸ್ವತಿಯು ನದಿಯಾಗಿ ವಡವಾಗ್ನಿಯನ್ನು ಸಾಗರದಲ್ಲಿ ಮುಳುಗಿಸಬಹುದು. ಆದ್ದರಿಂದ ನೀವು ಸರಸ್ವತಿಯ ಬಳಿ ಹೋಗಿ ಸಹಾಯವನ್ನು ಕೇಳಿ ಎಂದು ಶಿವನು ಸೂಚಿಸುತ್ತಾನೆ. ಶಿವನ ಸೂಚನೆಯಂತೆ ಎಲ್ಲಾ ದೇವತೆಗಳು ಸರಸ್ವತಿಯ ಬಳಿಗೆ ಹೋಗಿ ವಿಶ್ವವನ್ನು ರಕ್ಷಿಸಲು ವಿನಂತಿಸಿದರು. ನಂತರ ದೇವತೆಗಳು ಬ್ರಹ್ಮನ ಬಳಿಗೆ ಹೋದರು ಮತ್ತು ಬ್ರಹ್ಮ ಸರಸ್ವತಿಯನ್ನು ನದಿಯಾಗಲು ಹೇಳಿದನು. ಸರಸ್ವತಿಯು ಒಮ್ಮೆ ಬ್ರಹ್ಮಲೋಕವನ್ನು ತೊರೆದು ಉತ್ತಂಕನ ಆಶ್ರಮಕ್ಕೆ ಬಂದಳು. ಅಲ್ಲಿ ಅವಳು ಶಿವನನ್ನು ಭೇಟಿಯಾದಳು. ಶಿವನು ಸರಸ್ವತಿಗೆ ಒಂದು ಪಾತ್ರೆಯಲ್ಲಿ ವಡವಾಗ್ನಿಯನ್ನು ಕೊಟ್ಟು ಪ್ಲಕ್ಷ ಮರದಿಂದ ಹುಟ್ಟುವಂತೆ ಹೇಳಿದನು. ಸರಸ್ವತಿಯು ವೃಕ್ಷದೊಂದಿಗೆ ಬೆರೆತು ನದಿಯಾಗಿ ಮಾರ್ಪಾಟಾದಳು. ಇದರಿಂದ ಅವಳು ಪುಷ್ಕರದ ಕಡೆಗೆ ಹರಿಯುತ್ತಾಳೆ. ಆದ್ದರಿಂದ ಈ ಸ್ಥಳ ಪವಿತ್ರ ಸ್ಥಳವಾಗಿದೆ. ಸರಸ್ವತಿಯು ಸಾಗರದ ಕಡೆಗೆ ತನ್ನ ಪ್ರಯಾಣವನ್ನು ಮುಂದುವರಿಸಿದಳು. ಕೊನೆಗೆ ತನ್ನ ಪ್ರಯಾಣದ ಅಂತ್ಯವನ್ನು ತಲುಪಿದಳು ಮತ್ತು ವಡವಾಗ್ನಿಯನ್ನು ಸಾಗರದಲ್ಲಿ ಮುಳುಗಿಸಿದಳು. ನೋಡಿದ್ರಲ್ಲ ಸ್ನೇಹಿತರೆ, ಸರಸ್ವತಿ ದೇವಿಯ ನದಿಯ ಬಗ್ಗೆ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೆ ಉತ್ತಮ ಉತ್ತೇಜನ ಸಿಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.